ಡಯಾಬಿಟಿಸ್ ನೀವು ಯಾವ ಲೆವೆಲ್ಲಿಗೆ ಇತ್ತು ಅಂದರೆ 320, 400 ರೇಂಜಲ್ಲಿತ್ತು. ನಾನು 3 ವರ್ಷ ಆಯಿತು, ಒಂದು ಟ್ಯಾಬ್ಲೆಟ್ ನುಂಗಿಲ್ಲ, ಒಂದು ಇದನ್ನು ತೊಗೊಂಡಿಲ್ಲ. ನಾನು ಇವತ್ತು ರಿಪೋರ್ಟ್ ತೋರಿಸ್ತೇನೆ ನಿಮಗೆ. ನಾರ್ಮಲ್ ವ್ಯಕ್ತಿಗಿಂತ ನಾರ್ಮಲ್ ಆಗಿದೆ ನಂದು ಡಯಾಬಿಟಿಕ್. ಬೇಸಿಕಲಿ ನಾನು ಯುರೋಪಲ್ಲಿದ್ದೆ, 8 ವರ್ಷ ಯುರೋಪಲ್ಲಿದ್ದು. ನಮ್ಮಲ್ಲಿ ಸಮಸ್ಯೆಗಳೇನು ಅನ್ನೋದೇ ಗೊತ್ತಾಗಲ್ಲ. ನಾವು ಏನೋ ಸೂಪರ್ಸ್ಟಿಷಿಯಸ್ ಆಗಿ ಇರ್ತೀವಿ. ನಾನು PhD ಮಾಡಿದ್ದೀನಿ, ನಾನು ಸೈಂಟಿಸ್ಟು, ನಾನು ಇಂಜಿನಿಯರು, ನಾನು ಡಾಕ್ಟ್ರು, ಈ ಪ್ರಾಸ್ಪೆಕ್ಟಿವಲ್ಲಿ ಬದುಕೋದು ಬಿಟ್ಟು ಇನ್ನೊಂದು ಲೈಫ್ ಇದೆ ಅಂತ ನಮಗೆ ಗೊತ್ತೇ ಇರಲ್ಲ. ಅದು ಲೈಫಲ್ಲಿ ಕ್ಲಾರಿಟಿ ಇಲ್ಲ, ಸ್ಪಷ್ಟತೆ ಇಲ್ಲ ಅಂದರೆ ದಯವಿಟ್ಟು ವಿಕಾಸ ಈ ವೈರಾಗ್ಯ ಅಟೆಂಡ್ ಮಾಡಿ, ನಿಮ್ಮ ಲೈಫಲ್ಲಿ ಹೊಸ ಒಂದು ಆಯಾಮನೇ ಸೃಷ್ಟಿಯಾಗುತ್ತೆ. ನಾನು ಬೇಸಿಕಲಿ ಸೈಂಟಿಸ್ಟು. ನನ್ನ ಶಕ್ತಿನ ನಾನು ಅರಿಯೋದ್ರಲ್ಲಿ ಸ್ಪಷ್ಟತೆ ಇರಲಿಲ್ಲ. ಸೊ ಹೀಗಾಗಿ ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಯಿತು. ಅಂದರೆ ಬೇಸಿಕಲಿ ಮಾನವನ ವ್ಯಕ್ತಿತ್ವ ವಿಕಾಸನಕ್ಕೆ ಶೂನ್ಯ ಫೌಂಡೇಶನ್ನು ತುಂಬ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಈ ಪ್ರಪಂಚದಲ್ಲಿ ತುಂಬ ಖುಷಿಯಾಗಿರೋ ವ್ಯಕ್ತಿ ನಾನೇ ಅನಿಸುತ್ತೆ. ಯಾರು ಆಧ್ಯಾತ್ಮಿಕ ಓದ್ಕೊಳ್ಳೋ ಸನ್ಯಾಸಿಗಳಾಗಲ್ಲ. ಸನ್ಯಾಸಿ ಆಗೋದು ಅಷ್ಟು ಸುಲಭನೂ ಅಲ್ಲ.
ನೀವೆಲ್ಲಿಯವರು? ನಿಮ್ಮ ಹೆಸರೇನು?
ನನ್ನ ಹೆಸರು ಶಿವಕುಮಾರ್ ಅಂತೇಳಿ. ನಾನು ಬೇಸಿಕಲಿ ಸೈಂಟಿಸ್ಟು.
ಸೈಂಟಿಸ್ಟಾ? ಓಕೆ. ಹಾಂ,
ಸೈಂಟಿಸ್ಟ್ ಆಗಿದ್ದೆ ಒಂದು ಕಾಲದಲ್ಲಿ.
ಓಕೆ.
ಇವಾಗ ಆ್ಯಕ್ಚುಲಿ ನಾನು ಶೂನ್ಯಾಶ್ರಮದಲ್ಲಿ ವಾಲಂಟಿಯರು.
ಏನಕ್ಕೆ ಇಲ್ಲಿಗೆ ಬಂದಿದ್ದು?
ಬೇಸಿಕಲಿ ನಾನು ಯುರೋಪಲ್ಲಿದ್ದೆ, 8 ವರ್ಷ ಯುರೋಪಲ್ಲಿದ್ದು. ಅಲ್ಲಿ
ಅಬ್ಬ, ಫಾರಿನ್ ಬ್ರ್ಯಾಂಡಪ್ಪ.
ಫಾರಿನ್ ಬ್ರ್ಯಾಂಡೆಲ್ಲ ಇಂಡಿಯನ್ದೇ, ಬಟ್ ಅಲ್ಲಿ ಹೋಗಿ ಬಂದಿದ್ದೀವಿ ಅಷ್ಟೇ.
ಓಕೆ.
ಸೊ ಅಲ್ಲಿ 4 ವರ್ಷ ನೆದರ್ಲ್ಯಾಂಡ್ಸಲ್ಲಿ PhD ಮಾಡಿ, ಆಮೇಲೆ ಒಂದು 3 ವರ್ಷ ಜರ್ಮನಿಯಲ್ಲಿ ಪೋಸ್ಟ್ ಡಾಕ್ ಮಾಡಿ, ಮ್ಯಾಕ್ಸ್ ಪ್ಲಾಂಕ್ ಇನ್ಸ್ಟಿಟ್ಯೂಟ್ ಅಂತೇಳಿ ಅಲ್ಲಿ ಪೋಸ್ಟ್ ಡಾಕ್ ಮಾಡಿ, ನಂತರ ನಾನು ಒಂದು ಫರ್ಮ್ ಶುರು ಮಾಡಿದ್ದು.
ಹ್ಞೂ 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 ಹ್ಞೂ
ಎಲ್ಲಿ ನಮ್ಮದು ಬೇಸಿಕಲಿ ಗಿರಿಯಾಪುರ ಅಂತೇಳಿ ಕಡೂರು ಹತ್ರ.
ಓಕೆ.
ನಾವು ಕಡೂರಲ್ಲಿ ಒಂದು ನನ್ನದೇ ಆದ ಒಂದು ಸಂಸ್ಥೆ ಕಟ್ಟಬೇಕು ಅಂತೇಳಿ, ನಮ್ಮ ಕೃಷಿ ಅಂತೇಳಿ ಒಂದು ಕೃಷಿ ಆ ಮೂಲ್ಯ ಆಧಾರಿತ ಒಂದು ವಸ್ತುಗಳನ್ನ ಮಾಡಬೇಕು ಅಂತ, ರೈತರಿಗೆ ಒಂದು ಸಪೋರ್ಟಿವ್ ಆಗಿ ನಿಲ್ಲಬೇಕು ಅಂತ ಮಾಡ್ತಾಯಿದ್ದೆ.
ಹ್ಞೂ
ನಾನು ಒಂದು ರೀತಿ ಸೇವೆಗಳಲ್ಲೇ ತೊಡಗಿದ್ದೆ.
ಹ್ಞೂ
ಅದೇ ರೀತಿ ಸ್ವದೇಶಿ ಜಾಗರಣ ಮಂಚಲ್ಲೂ ನಾನು ತೊಡಸ್ಕೊಂಡಿದ್ದೆ. ಆವಾಗ ಆ ಥರ ಇದ್ದಾಗ ನನ್ನಲ್ಲಿ ತುಂಬಾ ನಮಗೆ ಕ್ಲಾರಿಟಿ ಇರಲಿಲ್ಲ. ನಾನು ಮಾಡ್ತಾಯಿದ್ದೆ, ತುಂಬ ಆದರ್ಶವಾದಿಯಾಗಿದ್ದೆ. ನಾನು ದೇಶಕ್ಕೆ ಏನಾರು ಮಾಡಬೇಕು ಅಂತ ಮಾಡ್ತಾ ಇರ್ಬೇಕಾದ್ರೆ ನನ್ನಲ್ಲೇ ಕೆಲವೊಂದು ಸ್ಪಷ್ಟತೆ ಇರಲಿಲ್ಲ. ಸ್ಪಷ್ಟತೆ ಅಂತಂದರೆ ಬೇಸಿಕಲಿ ನನ್ನನ್ನು ನಾನು ಅರಿಯೋದ್ರಲ್ಲಿ, ನನ್ನ ಶಕ್ತಿನ ನಾನು ಅರಿಯೋದ್ರಲ್ಲಿ ಸ್ಪಷ್ಟತೆ ಇರಲಿಲ್ಲ.
ಹ್ಞೂ
ಸೊ ಹೀಗಾಗಿ ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಯಿತು.
ಹ್ಞೂ
ಲಾಸ್ ಏನಂದರೆ ಪರ್ಸ್ನಲ್ ಪ್ರಾಬ್ಲಮ್ಸು ಬಂತು. ಸೊ ಬಿಸ್ನೆಸ್ಸಕ್ಕಿಂತ ಜಾಸ್ತಿ ನಮಗೆ ಪರ್ಸ್ನಲ್ ಪ್ರಾಬ್ಲಮ್ಸೇ ಜಾಸ್ತಿ ಆಯಿತು. ಸೊ ಈ ನಿಟ್ಟಿನಲ್ಲಿ ಒಂದು ಯೋಗ ಕ್ಲಾಸ್ ಕಂಡಕ್ಟ್ ಮಾಡಿದಾಗ ನಾನು, ನಮ್ಮ ವೈಫು, ನನ್ನ ಮಗು, 3 ಜನನು ಮಕ್ಕಳನ್ನು ಹೋದವು.
ಹ್ಞೂ ಹ್ಞೂ
ಕಡೂರಲ್ಲಿ ಒಂದು ವಿಕಾಸ ಅಂತೇಳಿ ಒಂದು ಕಂಡಕ್ಟ್ ಮಾಡಿದರು. ಆವಾಗ ನನಗೆ ಗುರುಜಿಯದ ಒಂದು ಶಕ್ತಿಯ ಅರಿವಾಯಿತು. ಅವ್ರದ್ದು ಅರಿವಿನ ಸೆನ್ಸು, ನಾವೊಂದು ಯೋಗ ಕ್ಲಾಸ್ ಮಾಡಬೇಕಾದ್ರೆ ನಾವು ಸುಮ್ಮನೆ ಒಂದು ಬ್ಲೈಂಡಾಗಿ ಹೋಗಿದ್ದು, ತುಂಬ ಓಪನ್ ಮೈಂಡ್.
ಹ್ಞೂ ಸುಮ್ಮನೆ ಈಗ ಕ್ಲಾಸ್ ಮಾಡ್ತಾ ಇದ್ದಾರೆ.
ಒಬ್ಬರು ಯೋಗ ಕ್ಲಾಸ್ ಮಾಡ್ತಿದ್ದಾರೆ, ಬಟ್ ಇವ್ರ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಮುಂಚೆ ನಮ್ಮ ಫ್ರೆಂಡ್ ಕಡೆಯಿಂದ ಗೊತ್ತಿತ್ತು.
ಹ್ಞೂ
ಬಟ್ ನನಗೊಂದು ಕ್ಯೂರಿಯಾಸಿಟಿ, ಔಟ್ ಆಫ್ ಕ್ಯೂರಿಯಾಸಿಟಿ ಹೋದೆ. ಸೊ ಹೋದಾಗ ಅಲ್ಲಿ ನನಗೆ ಆದ ಅನುಭವಗಳು ನಾನು ಯಾವ ಕ್ಲಾಸಲ್ಲೂ ನಾವು ನಿದ್ದೆ ಮಾಡೋದಕ್ಕೆ ಬರೋದು ಕಷ್ಟ.
ಹ್ಞೂ
ನಾನು ಫಸ್ಟ್ ಟೈಮು ಒಂದು ಆಗ್ಲಿಕ್ಕೇನೂ ಮಾಡಿಲ್ಲ, ಅಷ್ಟು ಇಂಟ್ರೆಸ್ಟಿಂಗಾಗಿ ಕ್ಲಾಸ್ ಅಟೆಂಡ್ ಮಾಡಿ ಈ ಕೊನೆಗೆ ಕ್ಲಾಸ್ ಯಾಕೆ ಮುಗಿತಪ್ಪ ಅನ್ನಿಸ್ಬಿಡ್ತು ಕೊನೆಗೆ.
ಓಕೆ.
ಸೊ ಆ ನಿಟ್ಟಿನಲ್ಲಿ ಒಂದು ಅನುಭವಗಳಾಗಕ್ಕೆ ಶುರುವಾಯಿತು. ಸೊ ನನಗೆ ಅವತ್ತೇ ಅನ್ನಿಸ್ತು, there is something in this ಅಂತ. ನಮಗೆ ಅಗತ್ಯವಾಗಿ ಬೇಕಾಗಿರೋಂಥದ್ದು ಒಂದು ಒಳಗಡೆ ಚೇಂಜ್ ಆಗೋಕ್ಕೆ ಬೇಕಾಗಿರ್ತದೆ ಏನೋ ಇದೆ ಅಂತೇಳಿ ನಾನು ವಾಲಂಟಿಯರ್ ಆಗ್ತೀನಿ ಅಂತೇಳಿ ವಾಲಂಟಿಯರಿಗೆ ಬಂದೆ. ಆವಾಗ ಸ್ವಲ್ಪ ಪಾರ್ಟ್ ಟೈಮ್ ವಾಲಂಟಿಯರಿಂಗ್ ಮಾಡ್ತಾಯಿದ್ದೆ. ಬಂದ ಮೇಲೆ ನನಗೆ ಅರ್ಥ ಆಯಿತು, this is something else ಅಂತೇಳಿ. ಅಂದರೆ ಬೇಸಿಕಲಿ ಮಾನವನ ವ್ಯಕ್ತಿತ್ವ ವಿಕಾಸನಕ್ಕೆ ಶೂನ್ಯ ಫೌಂಡೇಶನ್ನು ತುಂಬ ರೀತಿಯಲ್ಲಿ ಕೆಲಸ ಮಾಡ್ತಾಯಿದೆ. ಸೊ ಇಲ್ಲಿ ಬಂದ ಮೇಲೆ ನನ್ನಲ್ಲಿ ತುಂಬ ಬದಲಾವಣೆಗಳಾಗಕ್ಕೆ ಶುರುವಾಯಿತು. ನಾನು ಎಲ್ಲೋ ಒಂದು ಕಡೆ ನನ್ನ ಎನರ್ಜಿನ ಕಂಪ್ಲೀಟಾಗಿ ಬಳಸೋಕ್ಕಾಗ್ತಾಯಿಲ್ಲ, ಸ್ಟ್ರಕ್ ಆಗಿದ್ದೀನಿ ಅನ್ನೋದು ಅರಿವಿಗೆ ಬರೋಕ್ಕೆ ಶುರುವಾಯಿತು. ಯಾಕೆಂದರೆ ನಾವು ಎಮೋಷನಲ್ಲಿ ಬಿದ್ದುಬಿಟ್ಟು ನಮ್ಮ ಎಮೋಷನ್ ಕಂಟೆಂಟನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ನನಗೆ ಅರಿವಿರಲಿಲ್ಲ. ಸೊ ನಾವೇನು ಮಾಡ್ತೀವಿ, ನಮ್ಮ ಆದರ್ಶಗಳಲ್ಲೇ ಬಿದ್ದು ಎಮೋಷನಲ್ಲೇ ಬಿದ್ದು ತುಂಬ ಒದ್ದಾಡ್ತಾ ಇರ್ತೀವಿ. ಸೊ ಅದರಿಂದ ಹೊರಗೆ ಬರೋಕ್ಕೆ ನನಗೆ ತುಂಬ ಶೂನ್ಯ ಫೌಂಡೇಶನ್, ಎಸ್ಪೆಷಲಿ ಗುರೂಜಿಯವರ ಗೈಡೆನ್ಸ್ ಇರ್ಬೋದು, ಕಾರ್ಯಕ್ರಮಗಳಿರ್ಬೋದು, ಇನ್ನೂ ಅದಾದಮೇಲೆ ತುಂಬ ಹೆಲ್ಪ್ ಆಯಿತು. ಅದಾದಮೇಲೆ ವೈರಾಗ್ಯ ಅಂತೇಳಿ ಒಂದು ಕ್ಲಾಸ್ ಮಾಡಿದರು.
ಹ್ಞೂ.
ಅದು ಆ ವೈರಾಗ್ಯವಂತೂ ನನಗೆ ಮೈಂಡ್ ಬ್ಲೋಯಿಂಗ್ ಅದು.
ಓಕೆ.
ನೀವು ಯಾರೇ ಆಗಲಿ, ನಾನು ಕಂಪ್ಲೀಟಾಗಿ ಹೇಳ್ತೇನೆ, ನಿಮಗೇನಾದ್ರು ಲೈಫಲ್ಲಿ ಕ್ಲಾರಿಟಿ ಇಲ್ಲ, ಸ್ಪಷ್ಟತೆ ಇಲ್ಲ ಅಂದರೆ ದಯವಿಟ್ಟು ವಿಕಾಸ ಈ ವೈರಾಗ್ಯ ಅಟೆಂಡ್ ಮಾಡಿ. ನಿಮ್ಮ ಲೈಫಲ್ಲಿ ಹೊಸ ಒಂದು ಆಯಾಮನೇ ಸೃಷ್ಟಿಯಾಗುತ್ತೆ.
ಹ್ಞೂ. ಓಕೆ.
ಯಾಕೆಂದರೆ ಮನುಷ್ಯಗೆ ತುಂಬಾ ಒಳಗಡೆ ನಾವೆಲ್ಲಾದರೂ ಪರ್ಫೆಕ್ಟು, ನಾವೆಲ್ಲಾದರೂ ಸರಿ ಮಾಡ್ತಾಯಿದ್ದೀವಿ ಅನ್ನೋ ಒಂದು ಧೋರಣೆಯಲ್ಲೇ ನಾವು ಜೀವನ ಕಳೀತಾ ಇರ್ತೀವಿ.
ಹ್ಞೂ.
ಭಾಳಷ್ಟು ಜನಕ್ಕೆ ನಮ್ಮನ್ನು ನಾವು ಅರಿಯೋಂಥ ಪ್ರಯತ್ನಗಳು ನಾವು ಮಾಡಲ್ಲ. ನಮ್ಮೊಳಗಿರ ಅರಿಯೋದು, ನಮ್ಮನ್ನು ನಾವು ಅರಿಯೋದು ಅಂದರೆ ನಮ್ಮ ಶಕ್ತಿನ ನಾವು ಅರಿಯೋದು.
ಹ್ಞೂ.
ಬೇಸಿಕಲಿ ನಮ್ಮನ್ನು ನಾವು ಅರಿಯೋದು, ನಾನು ಏನು ವ್ಯಕ್ತಿ, ನಾನು ಹಿಂಗೆ, ನಾವು ಏನೋ ಸೂಪರ್ಸ್ಟಿಷಿಯಸ್ ಆಗಿ ಇರ್ತೀವಿ. ನಾನು PhD ಮಾಡಿದ್ದೀನಿ, ನಾನು ಸೈಂಟಿಸ್ಟು, ನಾನು ಇಂಜಿನಿಯರು, ನಾನು ಡಾಕ್ಟ್ರು, ಈ ಪ್ರಾಸ್ಪೆಕ್ಟಿವಲ್ಲಿ ಬದುಕೋದು ಬಿಟ್ಟು ಇನ್ನೊಂದು ಲೈಫ್ ಇದೆ ಅಂತ ನಮಗೆ ಗೊತ್ತೇ ಇರಲ್ಲ ಅದು. ಅಂದರೆ ನಮ್ಮನ್ನು ನಾವು ಅರಿತು ನಮ್ಮ ಒಳಗಡೆ ಇರ್ತಕ್ಕಂಥ ತುಂಬ ಅಗಾಧವಾದ ಶಕ್ತಿ, ಸಂತೋಷ ಎಲ್ಲ ಇದೆ, ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಿರಲ್ಲ. ಅದು ನಮ್ಮ ಸ್ಪಿರಿಚುವಾಲಿಟಿಲಿದೆ. ಅದರಲ್ಲೂ ಎಕ್ಸ್ಪೆಷಲಿ ಅದನ್ನು ಅರಿಬೇಕು ಅಂದರೆ ಸರಿಯಾದ ಗುರು ಬೇಕು ನಿಮಗೆ, ಪ್ರಾಪರ್ ಗುರು, ಪ್ರಾಪರ್ ಚಾನಲ್ ಬೇಕು. ಬೇಸಿಕಲಿ ನನಗೆ ಹರಿಜಿಯವರಿಂದ ಒಂದು ಅರ್ಥ ಆಗಿದೆ ಅಂದರೆ, ನಾನು ತುಂಬ ಜನ ಆಧ್ಯಾತ್ಮದವರನ್ನು ನೋಡಿದ್ದೀನಿ, ತುಂಬ ಗುರುಗಳು ನೋಡಿದ್ದೀನಿ, ನಮ್ಮಲ್ಲೂ ತುಂಬ ಸ್ವಾಮಿಗಳಿದ್ದಾರೆ, ತುಂಬ ಪರಿಚಯ ನಮ್ಮ ಇದಿದ್ದಾರೆ. ಆದರೆ ನನಗೆ ಯಾಕೆ ಇವರಲ್ಲಿ ಗುರೂಜಿನಲ್ಲಿ ಕಂಡಿದ್ದೇನೆಂದರೆ, ಮನುಷ್ಯನ ಆಂತರಿಕ ಬದಲಾವಣೆಗೆ, ಮನುಷ್ಯನ ಆಂತರಿಕ ವಿಕಾಸಕ್ಕೆ ಏನು ಪೂರಕವಾಗಿ ಬೇಕೋ ಅದು ಅವರಲ್ಲಿದೆ. ಅವರು ಅದನ್ನು ಫಾರ್ಮ್ ಮಾಡಿದ್ದಾರೆ. ಮತ್ತು ಒಂದು ಆಧ್ಯಾತ್ಮಿಕ ಪ್ರಜ್ಞೆನ ಮನುಷ್ಯನಲ್ಲಿ ತಂದು ಜನಜೀವನ ಮಟ್ಟದಲ್ಲಿ ಅದನ್ನು ಹೆಂಗೆ ಬಳಸ್ಕೋಬೇಕು, ಅಂದರೆ ನಮ್ಮ ನಿತ್ಯ ಜೀವನದಲ್ಲಿ ಅದು ಎಷ್ಟು ಉಪಯೋಗ ಆಗುತ್ತೆ, ಅವನ ಮನುಷ್ಯನ ವಿಕಾಸ ಎಷ್ಟು ಹೆಲ್ಪ್ ಆಗುತ್ತೆ, ಅವನ ಪ್ರೊಡಕ್ಟಿವಿಟಿ ಎಷ್ಟು ಇಂಪ್ರೂವ್ ಆಗುತ್ತೆ. ಬೇಸಿಕಲಿ ಒಬ್ಬ ಮನುಷ್ಯ ಅವನು ಧನಾತ್ಮಕವಾಗಿ ಚಿಂತನೆ ಮಾಡೋಕ್ಕೆ ಶುರು ಮಾಡಿದರೆ ಅವನಲ್ಲಿ ಒಳಗಡೆ ಬದಲಾವಣೆಯಾಗಿ ಯಾರನ್ನೂ ಅವನು ಕೊಲ್ಲೋಕ್ಕೆ ಪ್ರಯತ್ನ ಪಡಲ್ಲ, ಯಾರನ್ನೂ ಅವನು ಕೆಟ್ಟ ದೃಷ್ಟಿಯಿಂದ ನೋಡೋಕ್ಕೆ ಪ್ರಯತ್ನ ಪಡಲ್ಲ. ಒಂದು ರೀತಿಯಲ್ಲಿ ಪ್ರತಿಯೊಂದು ಪ್ರಾಸ್ಪೆಕ್ಟಿವಲ್ಲೂ ಒಂದು ಪ್ರತಿಯೊಂದು ಕ್ಷಣನೂ ಸಹ ಅವನು ಉತ್ಸಾಹದಿಂದ ಕಳೀತಾನೆ, ಜೀವನನ ಅನುಭವಿಸ್ತಾನೆ. ಒಂದು. ಎರಡನೇದು, ಅವನ ಲೈಫಲ್ಲಿ ಅವನು ಉನ್ನತಿಗೆ ಏರೋದಕ್ಕೆ ತುಂಬ ಸಹಾಯ ಆಗುತ್ತೆ ಇದು. ಯಾಕೆಂದರೆ ಅವನು ಅವನು ಒಂದು ಆ್ಯಂಗಲಲ್ಲಿ ಲೈಫ್ ನೋಡ್ತಾ ಬರೀ ಭೌತಿಕಕ್ಕೆ ಬೀಳೋದಲ್ಲೇ, ಸೊ ಬರೀ ನಮ್ಮ ಲೈಫ್ನ ಇಷ್ಟಕ್ಕೆ ಸೀಮಿತಗೊಳಿಸ್ತಲೇ ಅವನ ಲೈಫ್ ಇನ್ನೂ ದೊಡ್ಡದು ಅನ್ನೋ ಒಂದು ಪ್ರಾಸ್ಪೆಕ್ಟಿವಲ್ಲಿ ನೋಡಿದಾಗ ಏನಾಗುತ್ತೆ, ಆ ಲೈಫು ನಮಗೆ ತುಂಬ ಈಸಿ ಆಗುತ್ತೆ. ಈ ಆಧ್ಯಾತ್ಮ ನಿಮಗೆ ಒಂದು ಹೆಲ್ಪ್ ಮಾಡೋದೇನೆಂದರೆ, ಎಸ್ಪೆಷಲಿ ಶೂನ್ಯ ಫೌಂಡೇಶನ್ನಲ್ಲಿರ್ತಕ್ಕಂಥ ಕ್ರಿಯೆಗಳೇ ಆಗಲಿ, ನಾನು ವಾಲಂಟಿಯರ್ ಆಗಿ ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ಇದು ನನ್ನ ಅನುಭವ, ನಾನು ತುಂಬ ಆನೆಸ್ಟ್ ಅನುಭವ. ನಮಗೆ ಪ್ರಿಟೆಂಡ್ ಮಾಡೋದಕ್ಕೆ ಬರಲ್ಲ, ಇಲ್ಲಿ ಯಾರಿದ್ದಾರೆ ಅವ್ರು ಯಾರೂ ಪ್ರಿಟೆಂಡ್ ಮಾಡಲ್ಲ, ಅವರಲ್ಲಿ ಒಳಗಡೆ ಏನಿದೆಯೋ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ, ತುಂಬ ನ್ಯಾಚುರಲ್ ಆಗಿರ್ತೀವಿ ನಾವು. ಸೊ ಅದಲ್ದಲೆ ತುಂಬಾ ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಆಫ್ ಲೈಫು ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಹೀಗಾಗಿ ನನ್ನ ಪ್ರೊಡಕ್ಟಿವಿಟಿನೂ ಜಾಸ್ತಿ ಆಗಿದೆ. ನನಗೆ ಈ ಪ್ರಪಂಚದಲ್ಲಿ ತುಂಬ ಖುಷಿಯಾಗಿರೋ ವ್ಯಕ್ತಿ ನಾನೇ ಅನಿಸುತ್ತೆ.
ಅಬ್ಬಾ.
ಅಂದರೆ ಆ ಥರ ಒಂದು ಮನಸ್ಥಿತಿ ಇದೆ. ಯಾವ ಸ್ಥಿತಿನೂ ಯಾವ ಸನ್ನಿವೇಶಗಳು ನನ್ನನ್ನು ಡಿಸ್ಟರ್ಬ್ ಮಾಡಲ್ಲ.
ಏನು ಇಲ್ಲಿಗೆ ಬಂದೇನು ಸನ್ಯಾಸತ್ವ ಸ್ವೀಕಾರ ಮಾಡಿದ್ರೆ ಹೇಗೇನು ಫ್ಯಾಮಿಲಿ ಜೊತೆ?
ಅದನ್ನೇ ಭಾಳಷ್ಟು ಜನ ಹಿಂಗೆ ಕೇಳೋದು.
ಹಾಂ, ಅಲ್ಲ, ನಮ್ಮ ವೀಕ್ಷಕರಿಗೆ ಅರ್ಥ ಆಗಲಿ ಅಂತ ನಾನು ಈ ಪ್ರಶ್ನೆ ನಿಮ್ಮನ್ನ ಕೇಳ್ತಾ ಇದ್ದೀನಿ.
ಈಗ ನಾವು ಇಲ್ಲ ಇಲ್ಲ ಇಲ್ಲ, ಒಳ್ಳೇದು, ತುಂಬ ಒಳ್ಳೆ ಕ್ವಶನ್ ಅದು. ಯಾರು ಆಧ್ಯಾತ್ಮಿಕ ಓದ್ಕೊಳ್ಳೋ ಸನ್ಯಾಸಿಗಳಾಗಲ್ಲ. ಸನ್ಯಾಸಿ ಆಗೋದು ಅಷ್ಟು ಸುಲಭನೂ ಅಲ್ಲ. ಭಾಳಷ್ಟು ಜನಕ್ಕೆ ಅದು ಗೊತ್ತಿಲ್ಲ. ಸನ್ಯಾಸತ್ವ ಅನ್ನೋದು ನೀವು ಅಷ್ಟು ಈಸಿಯಾಗಿ ಸಿಗೋದಾಗ್ಬಿಟ್ಟಿದ್ರೆ ಪ್ರಪಂಚದ ಪೂರ್ತಿ ಸನ್ಯಾಸಿಗಳೇ ಆಗ್ಬಿಡೋರನ್ನು. ತುಂಬ ಜನ ಡಿಪ್ರೆಷನಲ್ಲಿದ್ದಾರೆ, ತುಂಬ ಜನ ಕಷ್ಟದಲ್ಲಿದ್ದಾರೆ, ಎಲ್ಲರೂ ಸನ್ಯಾಸಿ ಆಗೋಕ್ಕಾಗಲ್ಲ.
ಕರೆಕ್ಟ್.
ಅದಕ್ಕೆ ಅದರದ್ದೇ ಆದ ಒಂದು ಇದಿದೆ, ಒಂದು ವಸ್ತುಸ್ಥಿತಿ ಇದೆ. ಅದನ್ನು ಒಪ್ಕೊಂಡು ಮನಸ್ಥಿತಿ ಆಗಲಿಕ್ಕೆ ಒಂದು ದಾಟಬೇಕು ನಾವು. ನಾವು ಇರೋದು ಸನ್ಯಾಸಿ ಆಗಲಿಕ್ಕೆ ಅಂತಲ್ಲ, ನಾವು ಇರೋದು ನಮ್ಮನ್ನು ನಾವು ಅರಿಲಿಕ್ಕೆ. ನಮ್ಮಲ್ಲಿ ಇಲ್ಲಿರೋದು, ಇಲ್ಲಿ ನಮ್ಮ ಗುರುಗಳು ನಮ್ಮನ್ನೆಲ್ಲ ಈಗ ಯಾವ ರೀತಿಗೆ ತಂದಿದ್ದಾರೆ ಅಂದರೆ, ಆ್ಯಕ್ಚುಲಿ ನಾವೇ ಅವರನ್ನು ಹುಡ್ಕೊಂಬಂದು ನಮ್ಮ ಪ್ರಾಬ್ಲಮಿಂದ ಮುಕ್ತರು ಮಾಡಿ ನಮಗೆ ಒಂದು ರೀತಿ ಗೈಡೆನ್ಸ್ ಕೊಟ್ಟು ಸಿಕ್ಕಿರೋದು ನಮ್ಮ ಪುಣ್ಯ. ಇಂಥ ಗುರುಗಳು ಸಿಗೋದು ಭಾಳ ರೇರು. ನನಗಿವತ್ತು PhD ಮಾಡಿರ್ಬೋದು, ಅವೆಲ್ಲ ಈ PhD ಮಾಡಿ ಫಾರಿನಿಗೆ ಹೋಗಿ PhD ಮಾಡಿದ್ರು ಕೂಡ ಅದೆಲ್ಲ ಒಂದು ಕಡೆ ಇಟ್ಟು ನೋಡಿದರೆ, ನನಗೆ ಈ ಒಂದು 5 ವರ್ಷದಲ್ಲಿ ಆಗಿರೋ ಅನುಭವಗಳು ತೊಗೊಂಡ್ರೆ ನನಗಿದು ತುಂಬ ದೊಡ್ಡ ಮಟ್ಟದಲ್ಲಿ ಸಿಗುತ್ತೆ. ಒಂದು 100 ಪಟ್ಟು ಜಾಸ್ತಿ ಅಂತಲೇ ಹೇಳ್ಬೋದು. ನಾನು PhD ಮಾಡಿ ನಾನು ಅರಿತೆ ಅಂತಂತ ತುಂಬ ಇದರಲ್ಲಿದ್ದೆ. ನಾನು ಒಂಥರ ಎಡ್ವೈಟ್ ಅನ್ನೋದಕ್ಕಿಂತ ಒಂದು ಇಂಟ್ರಸ್ಪೆಕ್ಷನಲ್ಲೇ ಇದ್ದೆ.
ಎಡ್ವೈಟ್ ಅಂದ್ರೆ ಒಂಥರ ಪ್ರೌಡ್.
ಬಟ್ ನಾನು PhD ಮಾಡ್ತಾ ಮಾಡ್ತಾ ನಮ್ಮನ್ನು ನಾವು ರಿಸರ್ಚ್ ಮಾಡ್ತಾ ಹೋಗ್ತೀವಿ, ನಮ್ಮ ಸ್ಟ್ರೆಂತ್ ನಾವು ಅರಿತಾ ಹೋಗ್ತೀವಿ.
ಕರೆಕ್ಟ್.
ಈ ರಿಸರ್ಚ್ ಅಂದರೆ it is not only for ಒಂದು ಸಬ್ಜೆಕ್ಟ್ ಮೇಲೆ ಅಷ್ಟೇ ಅಲ್ಲ, ನಮ್ಮನ್ನು ನಾವು ನಮ್ಮ ಶಕ್ತಿಗಳನ್ನ ಅರಿತಾ ಹೋಗ್ತೀವಿ ಅಷ್ಟೇ ಅಂದ್ಕೊಂಡಿದ್ದೆ ನಾನು.
ಥೀಸಿಸ್.
ಇದು ಇನ್ನೊಂದು ಡೈಮೆನ್ಷನ್ ಇದೆ ಅಂತ ಅರ್ಥ ಆಗಿತ್ತು ನಾವು ಇಲ್ಲಿ ಬಂದಮೇಲೆ.
ಓಕೆ.
ಸೊ ಅಂದರೆ ನಮ್ಮ ಶಕ್ತಿ ಇನ್ನೊಂದು ಮಟ್ಟದಲ್ಲಿದೆ, ನಾನು ಅದನ್ನಿನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ ಅನ್ನೋದು ಅರ್ಥ ಆಗಿದ್ದೆ ನನಗೆ ಇಲ್ಲಿ ಬಂದಮೇಲೆ. ಸೊ ಆ ದೃಷ್ಟಿಯಲ್ಲಿ ಇದು ತುಂಬ ಅಗತ್ಯವಾಗಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಸೊ ಈವನ್ ಯಂಗ್ಸ್ಟರ್ಸ್ ಇದ್ದಾರಲ್ಲ, ಅವರಿಗೆ ನೀವು ಯಾರೇ ಆಗಲಿ ಈ ದೃಷ್ಟಿಯಲ್ಲಿ ಏನಾದ್ರು ಒಂದು ಕೋರ್ಸ್ಗಳು ಮಾಡ್ಕೊಂಡು ಇದು ಮಾಡಿದರೆ ಅವ್ರ ಲೈಫಲ್ಲಿ ಯಾವುದೂ ಕಷ್ಟ ಅನ್ಸಲ್ಲ ಅಂತ ನನ್ನ ಭಾವನೆ. ಯಾಕೆಂದರೆ ತುಂಬ ಈಸಿ ಮಾಡುತ್ತೆ ಲೈಫ್ನಿದು.
ಅದೇ ಬದುಕಿಗೆ ಬೇಕಾಗಿರೋ ಬದುಕನ್ನು ಸುಲಭವಾಗಿ ಒಂದು ಮಾರ್ಗದಲ್ಲಿ ತಗೊಂಡು ಹೋಗೋದೇ
ಹೌದು, ಈಗ ನಾವು ದೃಷ್ಟಿಕೋನ ಸರಿ ಇದ್ದರೆ, ಸಮಸ್ಯೆಗಳು ಅರ್ಥ ಆದರೆ ಉತ್ತರ ಹುಡ್ಕೋದು ಭಾಳ ಈಸಿ. ಸಮಸ್ಯೆಗಳೇ ಅರ್ಥ ಆಗದಿದ್ದಾಗ ಉತ್ತರ ಎಲ್ಲಿ ಹುಡುಕ್ತೀರಾ?
ಸಾಧ್ಯನೇ ಇಲ್ಲ.
ಭಾಳಷ್ಟು ಜನಕ್ಕೆ ಇಲ್ಲೇ ಸ್ಟಕ್ ಆಗಿರೋದು. ನಮ್ಮಲ್ಲಿ ಸಮಸ್ಯೆಗಳೇನು ಅನ್ನೋದೇ ಗೊತ್ತಾಗಲ್ಲ, ಅಲ್ಲೇ ಸ್ಟಕ್ ಆಗಿಬಿಡ್ತಾರೆ. ಇದನ್ನು ನಮ್ಮ ಶೂನ್ಯ ಫೌಂಡೇಶನಲ್ಲಿ ಹರಿಜಿಯವರು ತುಂಬ ಸ್ಪಷ್ಟವಾಗಿ ಪ್ರತಿಯೊಬ್ಬರಿಗೂ ಅವರ ಸಮಸ್ಯೆಗಳನ್ನು, ಅವರ ಮೂಲಭೂತವಾಗಿ ಸಮಸ್ಯೆಗಳಿರ್ತದೆ, ಆ ಮೂಲ ಸಮಸ್ಯೆಗಳನ್ನು ಪರಿಹರಿಸ್ತಾ ಅವರ ವ್ಯಕ್ತಿತ್ವ ವಿಕಸನದಲ್ಲಿ ಕೆಲವೊಂದು ಇದನ್ನು ಮಾಡ್ತಾರೆ. ಆ ದೃಷ್ಟಿಯಲ್ಲಿ ನಮಗೆ ಈ ಪ್ರೋಗ್ರಾಮ್ ಅಂತೂ ನೀವಿನ್ನೂ ನಾನು ಸಮಾಧಿ ಸಾಧನ ನಮ್ಮದು ಒಂದು 3-4 ಪ್ರೋಗ್ರಾಮ್ಸ್ ಆಗಿದೆ. ಈ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡಿದ್ರಂತೂ ನಿಮಗೆ ನೀವು ಬೇರೆ ಥರನೇ ಆಸ್ಪೆಕ್ಟ್ಸ್ ಬೆಳೆಯುತ್ತೆ ಜೀವನದ ಬಗ್ಗೆ, ಮತ್ತು ಒಂದು ಪ್ರಾಸ್ಪೆಕ್ಟಿವ್ ಬಗ್ಗೆ, ಮತ್ತು ಒಬ್ಬ ಮನುಷ್ಯನ ನೋಡೋ ರೀತಿ ಬಗ್ಗೆ, ಜನಗಳ ಜೊತೆ ವ್ಯವಹರಿಸೋದ್ರ ಬಗ್ಗೆ ತುಂಬಾ ಒಂದು ಸ್ಪಷ್ಟವಾದ ಜ್ಞಾನ ಬೆಳೆಯುತ್ತೆ.
ಜೀವನದ ಬಗ್ಗೆ. ಓಕೆ
ನಾವು ಗೊಂದಲದಲ್ಲೇ ಜೀವನ ಶುರು ಮಾಡಿ ಸ್ಪಷ್ಟತೆಗೆ ಹೋಗಬೇಕಾಗಿರೋದು ನಮ್ಮದು ನಿಜವಾದ ಅನುಭವ.
ಓಕೆ, Wow, super.
ಅದು ನಿಮಗೆ ಇಲ್ಲಿ ಸಿಗುತ್ತೆ.
ಹಾಗಾದ್ರೆ ಇವಾಗ ನಿಮ್ಮ ಲೈಫು ನೀವು ಹೇಳಿದ ಜಗತ್ತಲ್ಲಿ ನನ್ನಷ್ಟು ಹ್ಯಾಪಿ ಆಗಿರೋರು ಯಾರೂ ಇಲ್ಲ ಅಂತ. ನಿಮ್ಮ ಫ್ಯಾಮಿಲಿ ಇವಾಗ?
ಯಾರೂ ಇಲ್ಲ. ನಮ್ಮ ಫ್ಯಾಮಿಲಿಲಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಅದು ಇನ್ಎವಿಟಬಲ್ಲು. ಯಾಕೆಂದರೆ ಅವರಿಗೆ ಈ ನನ್ನ ದೃಷ್ಟಿಕೋನ ಅವರಲ್ಲಿ ಬರಬೇಕು ಅನ್ನೋದು ನನ್ನ ಧೋರಣೆ. ಆ ಧೋರಣೆ ಆಗಬಾರ್ದು. ನನ್ನ ಉದ್ದೇಶ ಅಷ್ಟೇ, ನಾನು ಸ್ಪಷ್ಟವಾಗಿದ್ದರೆ ಅವ್ರಿಗೆ ಅರ್ಥ ಆಗುತ್ತೆ.
ಓಕೆ.
ನಾನು ಚೆನ್ನಾಗಿದ್ದರೆ ತಾನೇ ಅವ್ರು ಚೆನ್ನಾಗಿರೋಕ್ಕಾಗೋದು. ಈಗ ನಾವು ಅವರನ್ನೆಲ್ಲ ಚೇಂಜ್ ಮಾಡೋಕ್ಕೆ ಹೋಗಿದ್ರೆ ಈಗೇನಾಗುತ್ತೆ, ನಾವು ನಮ್ಮ ಧೋರಣೆಗಳನ್ನು ಅವ್ರ ಮೇಲೆ ಏರ್ದಂಗೆ ಆಗುತ್ತೆ. ಸೊ ಅವ್ರಿಗೆ ರಿಯಲೈಸ್.
ನಾನು ಕೇಳಿದ್ದು ಸಂತೋಷ ನಿಮ್ಮ ಬದುಕಲ್ಲಿ, ನಿಮ್ಮ ಫ್ಯಾಮಿಲಿ ಕುಟುಂಬದಲ್ಲಿ. ಇವಾಗ ನೀವು ನಿಮ್ಮ ಮಿಸ್ಸಸ್ ಬಂದು ಅಟೆಂಡ್ ಮಾಡಿದ್ರಿ ಅಂದ್ರಲ್ಲ, ಆ ಸಂತೋಷ ಇವಾಗ ದುಪ್ಪಟ್ಟಾಗಿದೆ ಅಂದ್ರಲ್ಲ.
ಹೌದು, ಅಂದರೆ ನನಗೆ ದುಪ್ಪಟ್ಟಾಗಿದೆ. ನಮ್ಮ ಮನೆಯವರಿಗೆ ಸ್ವಲ್ಪ ಈ ಪ್ರಾಸ್ಪೆಕ್ಟಿವ್ನಲ್ಲಿ ಅರ್ಥ ಆಗಿಲ್ಲ ಕೆಲವೊಂದು, ಅವ್ರು ಇನ್ನೂ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಇದ್ದಾರೆ.
ಓಕೆ,
ಮುಂದೆ ಅವರು ಯಾಕೆಂದರೆ ಕೆಲವರಿಗೆ ಬೇಗ ಅರ್ಥ ಆಗುತ್ತೆ, ಕೆಲವ್ರಿಗೆ ಲೇಟಾಗಿ ಅರ್ಥ ಆಗುತ್ತೆ.
ಬೇಗ ಅರ್ಥ ಆಗುತ್ತೆ.
ಇದು ಎಲ್ಲ ಮನುಷ್ಯರಲ್ಲೂ ಒಂದೇ ಥರ ಇರೋದಿಲ್ಲ.
ಓಕೆ.
ಸೊ ಹಾಗಾಗಿ ನಾನು ಅವರಿಗೆ ಬಿಟ್ಟಿದ್ದೀವಿ ನಾವು ತಿಳ್ಕೊಳ್ಳೋದಕ್ಕೋಸ್ಕರ. ನಾವೇನು ಏರಕ್ಕೆ ಹೋಗಿಲ್ಲ, ಹೀಗೆ ಮಾಡು ಹಾಗೆ ಮಾಡು ಅಂತ ಏರಕ್ಕೆ ಹೋಗಲ್ಲ. ಆ ದೃಷ್ಟಿಲಿ ಅವ್ರು ಅರ್ಥ ಮಾಡೋಕ್ಕೆ ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ. ನಮ್ಮ ತಂದೆ ತಾಯಿಗಳಿಗೂ ಖುಷಿ ಇದೆ. ನಾನು ಟು ಬಿ ಆನೆಸ್ಟ್ ಹೇಳಬೇಕು ಅಂದರೆ, ನಾನು ಬಿಸ್ನೆಸ್ ಶುರು ಮಾಡಿದ ಮೇಲೆ ನಾನು ಒಬ್ಬ ಡಯಾಬಿಟಿಕ್ ಪೇಷೆಂಟು.
ಓಕೆ
32 ಇಯರ್ಸ್ಗೆ ನನಗೆ ಡಯಾಬಿಟಿಕ್ಸ್ ಬಂತು.
ಓಕೆ.
ಡಯಾಬಿಟಿಸ್ ನೀವು ಯಾವ ಲೆವೆಲ್ಲಿಗೆ ಇತ್ತು ಅಂದರೆ 320, 400 ರೇಂಜಲ್ಲಿತ್ತು. ನಾನು 3 ವರ್ಷ ಆಯಿತು ಒಂದು ಟ್ಯಾಬ್ಲೆಟ್ ನುಂಗಿಲ್ಲ, ಒಂದು ಇದನ್ನು ತೊಗೊಂಡಿಲ್ಲ. ನಾನು ಇವತ್ತು ರಿಪೋರ್ಟ್ ತೋರಿಸ್ತೇನೆ ನಿಮಗೆ, ನಾರ್ಮಲ್ ವ್ಯಕ್ತಿಗಿಂತ ನಾರ್ಮಲ್ ಆಗಿದೆ ನಂದು ಡಯಾಬಿಟಿಕ್ ಇದು.
ಏನಾದ್ರು ಫುಡ್ ಚೇಂಜ್ ಮಾಡಿದ್ರಾ?
ನಾನು ಜಸ್ಟು ಈ ಪ್ರೋಸೆಸ್ಸಲ್ಲಿ ಇದ್ದೀನಿ ಅಷ್ಟೇ. ಅಂದರೆ ಪ್ರೋಸೆಸ್ ಅಂದರೆ ಯೋಗ ಮಾಡ್ತೀವಿ ಡೈಲಿ, ಗುರುಗಳು ಸಾಧನೆ ಇರ್ತದೆ, ಸಾಧನೆಗಳು ಮಾಡ್ತೇವೆ.
ಪ್ರೋಸೆಸ್ ಅಂತ ಹೇಳಿ.
ಅದೇ ರೀತಿ ನಾವು ಒಂದು ಫುಡ್ ಪ್ಯಾಟರ್ನ್ಸ್ ಫಾಲೋ ಮಾಡ್ತೀವಿ. ಆಶ್ರಮದ ನೀತಿ ನಿಯಮಗಳು ಏನಿದೆ ಲಿಬರಲಾಗಿ ಏನು ಫಾಲೋ ಮಾಡ್ತೀವಿ ಅದು ಮಾಡ್ತೀವಿ ಅಷ್ಟೇ.
ಓಕೆ,
ಎಲ್ಲರೂ ಹೆಂಗಿರ್ತಾರೋ ಹಾಗೆ ಇರ್ತೀವಿ. ಬಟ್ ಆದರೆ ನನ್ನಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅಂದರೆ ನೀವು ಜೆನೆಟಿಕ್ಸ್ನೇ ಚೇಂಜ್ ಮಾಡಿದ್ದೀವಿ ನಾವೀಗ.
ಮಿರಾಕಲ್ ಚೇಂಜಸ್ ಆಯಿತು.
ಅಂದರೆ ಬೇಸಿಕಲಿ ಜೆನೆಟಿಕಲಿ ಅದು ಚೇಂಜ್ ಆಗೋಗಿದೆ ನಮ್ಮೊಳಗೆ. ಈಗ ರಿವರ್ಸ್ ಆಗಿದೆ ಪ್ರೋಸೆಸ್ಸು.
ವಾವ್.
ಅಂದರೆ ಅದು ಅಷ್ಟು ಶಕ್ತಿ ಇದರಲ್ಲಿದೆ. ಅದು ನನಗೆ ಅರಿವಿಗೆ ಬಂತು, ಯಾಕೆಂದರೆ ನಾನು ಅದನ್ನು ಲಿಟ್ರಲಿ ಅನುಭವಿಸಿದ್ದೀನಿ ನಾನು.
ಓಕೆ. ಹ್ಮ್ ಹ್ಮ್
ಸೊ ನಾನು ತುಂಬ ಕಷ್ಟ, ನಾನು ಸೈಂಟಿಸ್ಟ್ ಆಗಿದ್ದರಿಂದ ನಾನು ಲಿಟ್ರಲಿ ನೋಡಿದ್ದೀನಿ ಈ ಮಾತ್ರೆಗಳ ಪ್ರಭಾವಳಿ ಎಷ್ಟಿರುತ್ತೆ, ಯಾವುದು ಮೆಟಾಫಾರ್ಮಿನ್ ಈ ಥರ ಏನೇನೋ ಕೊಡ್ತಾರೆ ಇದಕ್ಕೆಲ್ಲ ಶುಗರಲ್ಲಿ.
ಬಟ್ ಅದನ್ನು ತಗೊಳ್ಳೇಬೇಕು, ವಿಧಿ ಇಲ್ಲ ಅಂತ ಜನಗಳ ಅನ್ಕೊಂಡಿದ್ದಾರೆ.
ವಿಧಿ ಇಲ್ಲ. ಏನಾಗುತ್ತೆ ಅಂದರೆ ಅದರಲ್ಲಿ ಇನ್ನೊಂದು ಸೈಡ್ ಎಫೆಕ್ಟ್ಸ್ ಇದೆ. ನಾನು ಅದನ್ನು ಹೇಳಬೇಕಾ ಬೇಡವೋ ಗೊತ್ತಿಲ್ಲ, ನನಗೆ ಅರಿವಾಗಿರೋದು ಅದು. ಸೊ ಏನಂದರೆ ನೀವು ಮಾತ್ರೆಗಳನ್ನ ಅರ್ಲಿ ಸ್ಟೇಜಲ್ಲಿ ಶುಗರ್ ಇದ್ದವರು ತಗೊಂಡ್ರೆ ಇನವಿಟಬಲಿ ನಿಮ್ಮ ಪ್ಯಾಂಕ್ರಿಯಾಸ್ ಇರ್ಬೋದು, ಇನ್ಸುಲಿನ್ ಸೆಕ್ರೇಷನ್ ಆಗ್ತಾ ಇರುತ್ತೆ, ಅದನ್ನು ನೀವು ಅಡಿಕ್ಟ್ ಆಗಿಬಿಡುತ್ತೆ, ಅದು ಆಕ್ಟಿವಿಟಿ ನಿಲ್ಲಿಸ್ಬಿಡುತ್ತೆ.
Okay.
So eventually you end up in taking insulin.
Oh my God.
Insulin ತಗೊಳಕ್ಕೆ ಹೋಗಲೇಬೇಕಾಗುತ್ತೆ ಇವೆಂಚುಲಿ ಒಂದು ಪಾಯಿಂಟಲ್ಲಿ. ಸೊ ಅದು it is not a permanent solution for you. ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ನಿಮ್ಮ ಲೈಫ್ ಸ್ಟೈಲ್ ಬದಲಾಯಿಸ್ಕೊಂಡು ಈ ಥರ ಕ್ರಿಯೆಗಳು ಒಳಪಟ್ಟಾಗ ನೀವು ಇಂಥ ಕ್ರೋನಿಕ್ ಡಿಸೀಸಸ್ ಏನಂತ ಕರಿತೀವಿ, ಏನು ಶುಗರ್ ಇರ್ಬೋದು, ಈ ಥರ BP ಇರ್ಬೋದು, ಆಮೇಲೆ ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಇದೆಲ್ಲದರಿಂದನೂ ಹೊರ ಬರ್ಬೋದು.
Leg pain.
ಅದಲ್ಲದೆ ನಿಮ್ಮ ಜೀವನೋತ್ಸಾಹನೂ ಜಾಸ್ತಿ ಆಗುತ್ತೆ. ಇದು ಒಂಥರ ಅಡಿಷ್ನಲ್ ಥಿಂಗ್ಸ್ ಅಲ್ವಾ ಅದು.
ಅದೇ.
ಈಗ ನೀವು ಆರೋಗ್ಯ ಸುಧಾರಣೆ ಅಲ್ಲದೆ ನಿಮಗೆ ಜೀವನೋತ್ಸಾಹ ಜಾಸ್ತಿ ಆಗುತ್ತೆ ಅಂದರೆ ದೊಡ್ಡ ಎಫೆಕ್ಟ್ ಅದು.
ಹೌದು, ಎಲ್ಲರಿಗೂ ಜೀವನದಲ್ಲಿ ಉಲ್ಲಾಸ ಭರಿತವಾಗಿರ್ಬೇಕು ಅಂತಲೇ ಆಸೆ ಅಲ್ವಾ, ಕನಸಲ್ವಾ?
ಹೌದು, ಎಕ್ಸಾಕ್ಟ್ಲಿ. ಅದನ್ನು ನೀವು ಇದರಲ್ಲಿ ಕಾಣ್ಬೋದು. ನೀವು ಇಲ್ಲಿ ಇರೋಂಥ ಕ್ರಿಯೆಗಳು ನೀವೆಲ್ಲೂ ಸಿಗಲ್ಲ. ನನಗೆ ಗೊತ್ತಿರೋಂಗೆ, ನಾನು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ನಮ್ಮ ಅನುಭವಕ್ಕೆ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಈಗಿನ ಯಂಗ್ಸ್ಟರ್ಸ್ಗೆ ತುಂಬ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕೋರ್ಸು. ಯಾಕೆಂದರೆ ನಾರ್ಮಲಿ ನಿಮಗೆ ಗೊತ್ತಿರೋಂಗೆ DVG ಒಂದು ಹೇಳ್ತಾರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಇದನ್ನ ಮಾತನ್ನು, ಹಳೆ ಬೇರು ಹೊಸ ಚಿಗುರು ಸೇರಿರಲು ಮರ ಸೊಗಸು ಅಂತಾರೆ. ಹಳೆ ತತ್ವ ಹೊಸ ಯುಕ್ತಿ ದೊಡೆಗೂಡೆ ಧರ್ಮ. ಇಲ್ಲಿ ಹಳೆ ತತ್ವನೇ ನಾವೇನು ಯೂಸ್ ಮಾಡ್ತಿರೋದು, ಹೊಸ ಯುಕ್ತಿ ಬಳಸಿದ್ದೀವಿ.
ಹೌದು.
ಹೊಸ ಯುಕ್ತಿ ಗುರುಜಿ ಹೊಸ ಯುಕ್ತಿ ಹಳೆ ತತ್ವ ಎರಡನ್ನೂ ಒಡಗೂಡಿ ಮಾಡಿರ್ತಕ್ಕಂಥ ಒಂದು ಕ್ರಿಯೆಗಳಿಲ್ಲಿ ಏನು ಪ್ರಕ್ರಿಯೆಗಳಿದ್ದಾವೆ. ಯೋಗ ಅನ್ನೋದು ಹಳೆ ಶಾಸ್ತ್ರ, ಯೋಗಶಾಸ್ತ್ರ ಇರ್ಬೋದು, ಶಕ್ತಿ ಮತ್ತು ಯೋಗ ಎರಡು ಒಂದಾಗಿರೋದಂಥ ಪ್ರಕ್ರಿಯೆಗಳನ್ನ ಅವ್ರು ಮಾಡಿಸ್ತಾರೆ.
ಹ್ಮ್ ಹ್ಮ್
ಇದು ಅಂಥ ತುಂಬ ಅದ್ಭುತವಾದ ಕ್ರಿಯೆಗಳವು. ಸೊ ಹಾಗಾಗಿ ಇದು ಎಲ್ಲರಿಗೂ ತುಂಬ ಅನುಭವಾತ್ಮಕವಾಗಿ ತುಂಬಾ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು ನಾವು.
ತುಂಬ ಚೆನ್ನಾಗಿ ಮಾತಾಡಿದ್ ನೀವು ಕೇಳಿದರೆ ಒಂದ್ಸತೆ ಒಂದಲ್ಲ ಒಂದಿನ ನಾವು ಅಟೆಂಡ್ ಆಗಬೇಕಂತ ಅನ್ನಿಸ್ತಾ ಇದೆ.
ದಯವಿಟ್ಟು ಅಟೆಂಡ್ ಆಗಿ ನೀವು ಅನುಭವಕ್ಕೆ ತಗೊಳ್ಳಿ. ಯಾಕೆಂದರೆ ಇಂಟೆಲೆಕ್ಚುಯಲಿ ತಿಳ್ಕೊಳ್ಳೋದು ಬೇರೆ, ಸುಮ್ಮನೆ ನಂಬೋದು ಬೇರೆ, ಅದು ಬೇಡ. ನೀವು ಪ್ರಾಯೋಗಿಕವಾಗಿ ನೀವೊಂದು ಚಾಲೆಂಜಾಗೆ ತಗೊಳ್ಳಿ, ನೋಡೋಣ ಏನಿದೆ ಅಂತಲೇ ಬನ್ನಿ, ನೋಡಿ, ನೀವು ಎಕ್ಸ್ಪೀರಿಯನ್ಸ್ ಮಾಡಿ.
ಪ್ರಾಯೋಗಿಕವಾಗಿ. ಓಕೆ, ಒಂದು 15 ದಿನದಲ್ಲೇ ಚೇಂಜಸ್ ಗೊತ್ತಾಗ್ಬಿಡುತ್ತೆ.
ಹೌದು, ನಿಮಗೆ ಅನುಭವ ಆಗಿದೆ. ನಾನು ಈಗ ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ಕೊಂಡು ಇವಾಗ ನಾನು ಟ್ರೈನಿಂಗ್ ಮಾಡ್ತಾ ಇರ್ತೀವಿ. ನಮ್ಮ ಅನುಭವಕ್ಕೆ ಬಂದಿರೋದೇನೆಂದರೆ, ತುಂಬ ಯಾರ್ಯಾರು ಎಕ್ಸ್ಪೀರಿಯೆನ್ಸ್ ಮಾಡಿದ್ದಾರೆ ಅವ್ರ ಅನುಭವ ಕೇಳಿದ್ರೆ ನಮಗೆ ತುಂಬ ಒಂಥರ ನಮ್ಮೊಳಗೆ ನಮಗೆ ಬೇರೆ ಥರ ಅನುಭವಗಳಾಗ್ತದೆ. ಯಾಕೆಂದರೆ ಅದು ಆ ಟೀಚಿಂಗ್ ಟ್ರೈನಿಂಗ್ ಒಂಥರ ಡಿಫ್ರೆಂಟ್ ಪ್ರೋಗ್ರಾಮ್ ಅದು.
ಓಕೆ
ಒಬ್ಬರು ಬಂದು ನಮಗೆ ಈ ಥರ ಅನುಭವ ಆಗ್ತಿದೆ ಅಂತ ಹೇಳಿದರೆ ಅವರಲ್ಲಿ ಆ ಚೇಂಜಸ್ ನೋಡಿದಾಗ ನಮ್ಮಲ್ಲೇ ಇನ್ನೊಂದು ಥರ ಬದಲಾವಣೆಗಳಾಗ್ತವೆ.
ಓಕೆ, ನಿಮ್ಮಿಂದ ಹಂಗಾಯ್ತು ಅಂತ ಅವ್ರು ಅನ್ಕೊಂಡ್ರೆ.
ಸೊ ಇಲ್ಲ ಅಂದರೆ ನಾವು ಪ್ರೋಗ್ರಾಮು ನಮಗೆ ರೀಚ್ ಆಗ್ತಾ ಇದೆ ಅನ್ನೋದು ಒಂದು ಸಂತೃಪ್ತಿ ನಮಗೆ.
ಓಕೆ,
ಅಂದರೆ ಅವರಲ್ಲಿ ಒಂದು ಬದಲಾವಣೆ ತಂತು ಅಂದರೆ ಅದೇ ದೊಡ್ಡ ಸಂತೃಪ್ತಿ ನಮಗೆ.
ಹೌದು.
ಆ ದೃಷ್ಟಿ ನಮಗೆ ಕಂಡಿದೆ. ಅದು ಭಾಳಷ್ಟು ಜನರಲ್ಲಿ. ನೀವು ನಿನ್ನೇನು ಒಂದು ಪ್ರೋಗ್ರಾಮ್ ಮುಗಿಸಿದ್ದು ನಾವು, ಅವರು ಒಪಿನಿಯನ್ ಹೇಳ್ತಾ ಇದ್ರು. ಅವರು ಎಷ್ಟು ಚೆನ್ನಾಗಿತ್ತು ಅಂದರೆ ಅವರಲ್ಲಿ ತುಂಬ ನೋಡ್ರಿ, ಅವ್ರು ಎಷ್ಟು ಖುಷಿ ಅಂದರೆ ಮನುಷ್ಯನಲ್ಲಿ ಆ ಸಂತೋಷ ಯಾವುದ್ರಲ್ಲೂ ಸಿಗಲ್ಲ ನಿಮಗೆ ಬೇರೆ. ಅಂದರೆ ಅವ್ರ ಭಾವದಲ್ಲೇ ಕಾಣ್ತಾ ಇರುತ್ತೆ ಅದು. ಸರ್ ತುಂಬ ಅನುಭವ ಆಯಿತು, ನಾವು ಇನ್ನೂ 4 ಜನ ಕರ್ಕೊಂಬರ್ತೀವಿ, ಇನ್ನಷ್ಟು ಜನ ಸೇರಿಸ್ತೀವಿ ಇದಕ್ಕೆ, ತುಂಬ ಚೆನ್ನಾಗಿದೆ ಅಂತೇಳಿ. ಈ ಭಾವ ಇದೆಯಲ್ಲ ಎಲ್ಲದರಲ್ಲೂ ಸಿಗಲ್ಲ. ರಿಸಲ್ಟ್ ಸಿಗೋದು ಭಾಳ ಕಮ್ಮಿ, ನಿಮ್ಗೆ ಎಲ್ಲದರಲ್ಲೂ ಸಿಗುತ್ತೆ, ಬಟ್ ಅದ್ರ ರಿಸಲ್ಟ್ಸ್ ಕಮ್ಮಿ. ಸೊ ಆ ದೃಷ್ಟಿಲಿ ತುಂಬ ಚೆನ್ನಾಗಿದೆ, ತುಂಬ ಕೋರ್ ಲೆವೆಲಲ್ಲಿ ಕೆಲಸ ಆಗಿರ್ತಕ್ಕಂಥದ್ದು. ಅದನ್ನೆಲ್ಲರಿಗೂ ತುಂಬ ಕಷ್ಟ ಅದು ಟ್ರಾನ್ಸೆಂಡಿಂಗ್ ಪ್ರೋಸೆಸ್ ಏನಿದೆ, ನೀವು ಒಂದನ್ನು ಗ್ರಹಿಸ್ಬೋದು ಇದರಲ್ಲಿ. ಏನಂದರೆ ಗುರೂಜಿ ಅವರ ಆಳ ಎಷ್ಟಿದೆ ಇದರಲ್ಲಿ ಅಂತಂದರೆ, ನೀವು ಒಂದು ಪ್ರೋಸೆಸ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಇನ್ನೊಬ್ಬರಲ್ಲಿ ಅದು ಆಳಕ್ಕೆ ಇಳಿಸ್ಬೇಕು ಅಂತಂದರೆ, ನಿಮ್ಮ ಅನುಭವಕ್ಕೆ ತರಬೇಕು ಅಂದರೆ ಅದು ಅಷ್ಟು ಈಸಿ ಪ್ರೋಸೆಸ್ ಅಲ್ಲ, ಹೌದಾ? ನಿಮ್ಮ ಅನುಭವಕ್ಕೆ ತರಬೇಕು ಅಂದರೆ ಅವರಲ್ಲಿ ಜ್ಞಾನ ಎಷ್ಟಿದೆ ಅಲ್ವಾ? ಆ ಜ್ಞಾನನ ನಿಮ್ಮಲ್ಲಿ ಇಳಿಸಿದಾಗ ಅದು ಮಾತ್ರ ಅನುಭವಕ್ಕೆ ಬರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿದೆ, ಎಲ್ಲರೂ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ನಾನು
ತುಂಬ ಚೆನ್ನಾಗಿ ಮಾತಾಡಿದ್ರಿ sir. Thank you, thank you so much.
thank you.